ಕತಾರ್ ರಾಜಧಾನಿ ದೋಹಾದಲ್ಲಿ ಹಮಾಸ್ ಉನ್ನತ ನಾಯಕರನ್ನು ಗುರಿಯಾಗಿಸಿಕೊಂಡು ನಡೆಸಿದ ಇಸ್ರೇಲ್ ದಾಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ದಾಳಿ ವೇಳೆ 5 ಮಂದಿ ಹಮಾಸ್ ಸದಸ್ಯರು, ಕತಾರ್ ಭದ್ರತಾ ಸಿಬ್ಬಂದಿ ಒಬ್ಬರು ಸೇರಿ ಹಲವರು ಸಾವನ್ನಪ್ಪಿದ್ದಾರೆ ಎಂದು ವರದಿಯಾಗಿದೆ. ಈ ಬಗ್ಗೆ ಇಸ್ರೇಲ್ ಸೇನೆ ಸಹ ದೃಢಪಡಿಸಿದೆ. ಇಸ್ರೇಲ್ ರಕ್ಷಣಾ ಪಡೆಗಳು ಮತ್ತು ಆಂತರಿಕ ಭದ್ರತಾ ಸಂಸ್ಥೆ ಶಿನ್ ಬೆಟ್ ಈ ಕಾರ್ಯಾಚರಣೆಯ ಹೊಣೆ ಹೊತ್ತಿದ್ದು, ಇದು ಕತಾರ್ ನೆಲದಲ್ಲಿ ಇಸ್ರೇಲ್ ನಡೆಸಿದ ಮೊದಲ ಮಿಲಿಟರಿ ದಾಳಿ ಎಂದು ದೃಢಪಟ್ಟಿದೆ. ಹಮಾಸ್ ಪ್ರಕಾರ ದಾಳಿಯ ಮುಖ್ಯ ಗುರಿಯಾಗಿದ್ದ ಖಲೀಲ್ ಅಲ್ ಹಯಾ ಬದುಕುಳಿದಿದ್ದರೆ, ಅವರ ಮಗ ಮತ್ತು ಕಚೇರಿ ನಿರ್ದೇಶಕರು ಹತ್ಯೆಯಾಗಿದ್ದಾರೆ. ಅಲ್ಲದೆ ಅಮೆರಿಕವನ್ನು ಸಹ ಇದಕ್ಕೆ ಭಾಗಶಃ ಹೊಣೆದಾರರನ್ನಾಗಿ ಮಾಡಿದೆ. ಇಸ್ರೇಲ್ನ ದಾಳಿಗೆ ಅಮೆರಿಕ ನಿರಂತರ ಬೆಂಬಲ ನೀಡುತ್ತಿದೆ ಎಂದು ಹಮಾಸ್ ಹೇಳಿದೆ. ಕತಾರ್ ವಿದೇಶಾಂಗ ಸಚಿವಾಲಯವು ದಾಳಿಯನ್ನು ಹೇಡಿತನದ ಕೃತ್ಯವೆಂದು ಖಂಡಿಸಿದ್ದು, ಇದನ್ನು ಅಂತಾರಾಷ್ಟ್ರೀಯ ಕಾನೂನು ಉಲ್ಲಂಘನೆ ಎಂದು ತಿಳಿಸಿದೆ. ದೋಹಾದಲ್ಲಿ ಇಸ್ರೇಲ್ ನಡೆಸಿದ ದಾಳಿ ರಾಷ್ಟ್ರದ ಸಾರ್ವಭೌಮತ್ವಕ್ಕೆ ನೇರ ಅಪಮಾನವೆಂದಿದೆ. ಈ ನಡುವೆ ಅಮೆರಿಕವು ದೋಹಾದ ವಸತಿ ಪ್ರದೇಶದಲ್ಲಿ ನಡೆದ ದಾಳಿಯನ್ನು ದುರದೃಷ್ಟಕರವೆಂದು ತಿಳಿಸಿದೆ. ಕತಾರ್ ಅಮೆರಿಕದ ನಿಕಟ ಮಿತ್ರವಾಗಿದ್ದು, ಇಸ್ರೇಲ್ ಹಮಾಸ್ ನಡುವೆ ಶಾಂತಿ ಸ್ಥಾಪನೆಗೆ ಪ್ರಮುಖ ಪಾತ್ರ ವಹಿಸುತ್ತಿದೆ ಎಂದಿದೆ.